ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರೋ ತಿಳ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾನು ನಿಮ್ಗೆ ಜಾಸ್ತಿ ಟೈಮನ್ನು ವೇಸ್ಟ್ ಮಾಡೋದಿಲ್ಲ. ಮೊದಲನೇದಾಗಿ ನೀವು ಒಬ್ಬ ಕನ್ನಡಿಗನಾಗಿ ನನ್ನಂತ ಒಬ್ಬ ಚಿಕ್ಕ ಪ್ರತಿಭೆ ಕನ್ನಡಿಗನನ್ನು ಬೆಳೆಸಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪಾ ಅಂತ ಅಂದ್ರೆ, ನಾವು ಫೋನ್ ಪೇ ನಲ್ಲಿ ಹೇಗೆ ಹಣವನ್ನು ಗಳಿಸುವುದು ಎಂದು. ನಾವು ಈ ಫೋನ್ ಪೇಯಲ್ಲಿ refer and earn ಮಾಡುವುದರ ಮೂಲಕ ನಾವು ಹಣವನ್ನ ಸುಲಭವಾಗಿ ಗಳಿಸುವುದಾಗಿದೆ. ಮೊದಲನೇದಾಗಿ ಮೊದಲನೇದಾಗಿ ನಿಮ್ಮ ಫೋನ್ ಪೇ ಆಪ್ ಅನ್ನು ಓಪನ್ ಮಾಡಿಕೊಳ್ಳಿ. ಓಪನ್ ಮಾಡಿದ ನಂತರ ಈ ರೀತಿ ಇಂಟರ್ಫೇಸ್ ಬರುತ್ತೆ. ನೀವು ನಿಮ್ಮ ಫೋನ್ ಪೇ ನಲ್ಲಿ ಬ್ಯಾಲೆನ್ಸ್ ಚೆಕ್ ಮಾಡ್ತೀರಲ್ಲ, ಅದ್ರ ಕೆಳಗಡೆ ನೀವು ಗಮನಿಸಿ, refer and get two hundred rupees ಅಂತ ಒಂದು ಆಪ್ಷನ್ ಕಾಣಿಸ್ತಿದೆಯಲ್ಲ, ಅದರ ಮೇಲೆ ಟ್ಯಾಪ್ ಮಾಡಿ. ಟ್ಯಾಪ್ ಮಾಡಿದ ನಂತರ ಈ ರೀತಿ ನಿಮಗೆ ಆಪ್ಷನ್ ಕಾಣುತ್ತದೆ. Earn two hundred rupees ಅಂದ್ರೆ ನೀವು ಇನ್ನೂರು ರೂಪಾಯಿ ಹಣವನ್ನು ಈ refer ಅಂಡ್ earn ಮುಖಾಂತರ ಗಳಿಸಬಹುದು ಎಂದು ಇಲ್ಲಿ ಕೊಟ್ಟಿದ್ದಾರೆ. ದಯವಿಟ್ಟು ಅದನ್ನ ಇಂಗ್ಲಿಷ್ ನಲ್ಲಿ ಕೊಟ್ಟಿದ್ದಾರೆ, ಓದಿ. Invite your Indian contacts and N R I friends and family PhonePe earn on the their first U P I payment. ಇದರ ಅರ್ಥ ನೀವು ನೀವು ಫೋನ್ ಪೇ ಅನ್ನು ಬಳಸಿಕೊಂಡು refer ಅಂಡ್ earn ಮಾಡುವುದರ ಮೂಲಕ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಇವರಿಗೆ refer ಮಾಡಿ ನೀವು ಅವರು ಮಾಡುವ first U P I payment ನ ಮುಖಾಂತರ ನೀವು ಅಪ್ ಟು ಇನ್ನೂರು ರೂಪಾಯಿವರೆಗೆ ಕ್ಯಾಶ್ ಬ್ಯಾಕ್ ಅನ್ನು ಗಳಿಸಬಹುದು ಎಂದು ಇಲ್ಲಿ ಅವರು ನೀಟಾಗಿ ಇಂಗ್ಲಿಷ್ ನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆದ್ರೆ ನಿಮ್ಗೆ ಇದು ಅರ್ಥ ಆಗ್ಲಿಲ್ಲ ಅಂದ ಕ್ಷಣದಲ್ಲಿ ಇಲ್ಲಿ ಕೆಳಗಡೆ ಕಾಣಿಸ್ತಿದ್ಯಾ how to refer friend ಅಂತ, ಇಲ್ಲಿ ಒಂದು ವಿಡಿಯೋ ಇರುತ್ತೆ. ಆ ವಿಡಿಯೋ ಪ್ಲೇ ಮಾಡಿ ಕೂಡ ನೀವು ಯಾವ ರೀತಿ refer ಅಂಡ್ earn ಮಾಡುವುದು ಅಂತ ತಿಳ್ಸ್ಕೊ ತಿಳ್ಕೊಬಹುದು. ಈಗ ನೋಡಿ, ವಿಡಿಯೋ ನಾನು ಪ್ಲೇ ಮಾಡ್ತೀನಿ.
ಫೋನ್ ಪೇ ನನ್ನ ಜೀವನವನ್ನು ತುಂಬಾ ಸುಲಭಗೊಳಿಸಿದೆ. ನಾನು ಫೋನ್ ಪೇ ಬಳಸಲು ಇಷ್ಟಪಡುತ್ತೇನೆ. ಪ್ರತಿಯೊಬ್ಬರು ನನ್ನಂತೆಯೇ ಇನ್ಸ್ಟೆಂಟ್ ಮತ್ತು ಸುರಕ್ಷಿತ ಡಿಜಿಟಲ್ ಪೇಮೆಂಟ್ಗಳನ್ನು ಎಂಜಾಯ್ ಮಾಡಲು ನನ್ನ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ನಾನು ಆಪ್ ಅನ್ನು ಹಂಚಿಕೊಳ್ಳೋದು ಹೇಗೆ? ಇದು ಸುಲಭ. ಫೋನ್ ಪೇ ನಲ್ಲಿ refer ಮಾಡಿ ಮತ್ತು ಗಳಿಸಿ ಫೀಚರ್ ಇದೆ. ಇದರ ಅರ್ಥ ನೀವು ಯಾರನ್ನು ಬೇಕಾದರೂ ಫೋನ್ ಪೇಗೆ ಆಹ್ವಾನಿಸಬಹುದು ಮತ್ತು ರಿವಾರ್ಡ್ ಪಡೆಯಬಹುದು. ಹೋಮ್ ಪೇಜ್ ನಲ್ಲಿ refer ಮಾಡಿ ಮತ್ತು ಗಳಿಸಿ ಐಕಾನ್ ಅನ್ನು ಪರಿಶೀಲಿಸಿ, ಸಂಪರ್ಕವನ್ನು ಆಯ್ಕೆ ಮಾಡಿ ಮತ್ತು ಆಹ್ವಾನಿಸಿ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ನಿಮ್ಮ ವೈಯಕ್ತಿಕ ಲಿಂಕ್ ಅನ್ನು ಎಸ್ ಎಂ ಎಸ್ ಮೂಲಕ ಯಾವುದೇ ಚಾಟಿಂಗ್ ಆಪ್ ಅಥವಾ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಮೂಲಕ ಹಂಚಿಕೊಳ್ಳಿ. ಒಮ್ಮೆ ನಿಮ್ಮ ಸ್ನೇಹಿತರು ಲಿಂಕ್ ಅನ್ನು ಪಡೆದ ನಂತರ ಈ ಹಂತಗಳ ಮೂಲಕ ಅವರು ಫೋನ್ ಪೇ ಅನ್ನು ಸರಳವಾಗಿ ಬಳಸಲು ಪ್ರಾರಂಭಿಸಬಹುದು. ಹಾಗೆ ಮಾಡಲು ರೆಫರಲ್ ಲಿಂಕ್ ಅನ್ನು ಕ್ಲಿಕ್ ಮಾಡಬೇಕು ಮತ್ತು ಆಪ್ ಅನ್ನು ಡೌನ್ಲೋಡ್ ಮಾಡಬೇಕು. ಯುಪಿಐ ಬಳಸಿಕೊಂಡು ಬ್ಯಾಂಕ್ ಅಕೌಂಟ್ ಅನ್ನು ಲಿಂಕ್ ಮಾಡಬೇಕು. ಹಣವನ್ನು ಕಳಿಸುವುದು, ರೀಚಾರ್ಜ್ ಮಾಡುವುದು ಅಥವಾ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡುವಂತಹ ಯಾವುದೇ ಯುಪಿಐ ಟ್ರಾನ್ಸಾಕ್ಷನ್ ಮಾಡಬಹುದು. ಚಿಂತಿಸಬೇಡಿ, ಟ್ರಾನ್ಸಾಕ್ಷನ್ ಮೊತ್ತವು ಒಂದು ರೂಪಾಯಿಯಷ್ಟು ಕಡಿಮೆಯೂ ಇರಬಹುದು. ಒಮ್ಮೆ ಟ್ರಾನ್ಸಾಕ್ಷನ್ ಯಶಸ್ವಿಯಾದರೆ ನಿಮ್ಮ ಸ್ನೇಹಿತರು ಹೆಮ್ಮೆಯಿಂದ ತಮ್ಮನ್ನು ಫೋನ್ ಪೇ ಗ್ರಾಹಕರು ಎಂದು ಕರೆಯಬಹುದು ಮತ್ತು ನೀವು refer ಮಾಡಿದ್ದಕ್ಕಾಗಿ ಅದ್ಭುತ ನಗದು ಬಹುಮಾನಗಳನ್ನು ಎಂಜಾಯ್ ಮಾಡಬಹುದು. ಡಿಜಿಟಲ್ ಆಗಿರಲು ಹೌದು ಎಂದು ಹೇಳಿ ಮತ್ತು ಇಂದು ನಿಮ್ಮ ಸ್ನೇಹಿತರಿಗೆ ಕ್ಯಾಶ್ಲೆಸ್ ಆಗಲು ಸಹಾಯ ಮಾಡಿ. ಫೋನ್ ಪೇ refer ಮಾಡಿ ಮತ್ತು ಗಳಿಸಿ. refer ಮಾಡಿ ಮತ್ತು ಗಳಿಸಿ.
ನೋಡಿದ್ರಲ್ಲ ವೀಕ್ಷಕರೇ, ನೀವು ಈ ವಿಡಿಯೋನಲ್ಲಿ ಯಾವ ಭಾಷೆಯಲ್ಲಿ ಸೆಲೆಕ್ಟ್ ಮಾಡ್ಕೋತೀರೋ ಆ ಭಾಷೆನಲ್ಲಿ ಫೋನ್ ಪೇ ಅವರು ನಿಮಗೆ ಯಾವ ರೀತಿ refer and earn ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸಿದ್ದಾರೆ. ನಂತರ ನಿಮ್ಗೆ ಈಗ ಅರ್ಥ ಆಯ್ತು, ನಾವು ಯಾವ ರೀತಿ ಫೋನ್ ಪೇ ಅಲ್ಲಿ ಹಣವನ್ನು ಗಳಿಸುವುದು ಅಂತ ಈಗ ಸುಲಭವಾಗಿ ಅರ್ಥ ಆಗಿತ್ತಲ್ವಾ? ನಂತರ ನೀವು ಇನ್ವೈಟ್ ಮಾಡಬೇಕಾಗುತ್ತೆ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಯಾರನ್ನು ಬೇಕಾದ್ರೂ ಇನ್ವೈಟ್ ಮಾಡಬೇಕಾಗುತ್ತೆ. ಇನ್ವೈಟ್ ಮಾಡಲು ಆಪ್ಷನ್ಗಳು ಇಲ್ಲಿದೆಯಲ್ಲ, ವಾಟ್ಸ್ಆಪ್ ಮುಖಾಂತರ ನೀವು ಇನ್ವೈಟ್ ಮಾಡಬಹುದು, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೂ ನೀವು ನಾರ್ಮಲ್ ಮೆಸೇಜ್ ಮೂಲಕ ಮುಖಾಂತರ ಕೂಡ ಇನ್ವೈಟ್ ಮಾಡ್ಬೋದು. ನಾರ್ಮಲ್ ಮೆಸೇಜ್ ಅಲ್ಲಿ ಇನ್ವೈಟ್ ಮಾಡೋದು ಹೇಗೆ ಅಂತಂದ್ರೆ, ಇಲ್ಲಿ ಮೋರ್ ಇದೆಯಲ್ಲ, ಮೋರ್ ಮೇಲೆ ಟ್ಯಾಪ್ ಮಾಡಿ. ಟ್ಯಾಪ್ ಮಾಡಿದ ನಂತರ ಮೆಸೇಜ್ ಅಂತ ಕಾಣಿಸ್ತಿದ್ಯಾ? ಈ ಆಪ್ಷನ್ ಮೇಲೆ ನಾನು ಎಕ್ಸಾಂಪಲ್ಗೆ ಸೆಲೆಕ್ಟ್ ಮಾಡ್ಕೋತೀನಿ ನೋಡಿ. ಮೆಸೇಜ್ ಮುಖಾಂತರನೇ ಇನ್ವೈಟ್ ಮಾಡ್ತೀನಿ. ಮೆಸೇಜ್ ಅನ್ನು ಟ್ಯಾಪ್ ಮಾಡಿ ನೋಡಿ. ಈ ರೀತಿ ಟ್ಯಾಪ್ ಮಾಡಿದ ನಂತರ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ಸ್ಕ್ರೋಲ್ ಮಾಡ್ಕೊಂತ ಹೋದ್ರೆ ನಿಮ್ಮ ಕಾಂಟ್ಯಾಕ್ಟ್ ಅಲ್ಲಿ ಇಲ್ಲಿ ಇರುವ ಎಲ್ಲ ಜನರು ಇಲ್ಲಿ ಬರ್ತಾರೆ. ನೀವು ಯಾರನ್ನು ಇನ್ವೈಟ್ ಮಾಡ್ಕೋಬೇಕು ಅವರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಎಕ್ಸಾಂಪಲ್ ಯಾರನ್ನೊಬ್ಬ ಸೆಲೆಕ್ಟ್ ಮಾಡ್ಕೋತೀನಿ ನೋಡ. ನೋಡಿ, ಈ ರೀತಿ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಟೆಕ್ಸ್ಟ್ ಅಂತ ಕಾಣಿಸ್ತಿದೆಯಲ್ಲ, ಸೆಂಡ್ ಅಂತ, ಅದ್ರ ಮೇಲೆ ಟ್ಯಾಪ್ ಮಾಡಿ. ನೋಡಿ, ಟ್ಯಾಪ್ ಮಾಡಿದ ನಂತರ ಸೆಂಡ್ ಮಾಡಿ. ನೋಡಿ, ಈ ರೀತಿ ಲಿಂಕು ನೀವು ಇನ್ವೈಟ್ ಮಾಡಿದ ಜನರಿಗೆ ಹೋಗುತ್ತದೆ. ಹೋದ ನಂತರ ನೀವೇನ್ ಮಾಡ್ಬೇಕಪ್ಪ ಅಂತ ಅಂದ್ರೆ, ಅವರಿಗೆ ಹೇಳ್ಬೇಕು, ನೀನು ಇಲ್ಲಿ ಇರುವ ಲಿಂಕ್ ಮುಖಾಂತರ ಫೋನ್ ಪೇಯನ್ನು ಕ್ರಿಯೇಟ್ ಮಾಡಿಕೊಂಡು ಹಾಗೂ ನಿಮ್ಮ ಬ್ಯಾಂಕ್ ಅಕೌಂಟ್ ಅನ್ನು ಲಿಂಕ್ ಮಾಡಿಕೊಳ್ಳಿ ಎಂದು ಅವರಿಗೆ ಹೇಳಬೇಕು. ಅವರು ನಿಮ್ಮ ಲಿಂಕ್ ಮುಖಾಂತರ ಫೋನ್ ಪೇಯನ್ನ ಕ್ರಿಯೇಟ್ ಮಾಡಿಕೊಂಡು ಅವರ ಬ್ಯಾಂಕ್ ಅನ್ನ ಆಡ್ ಮಾಡಿಕೊಂಡು ಅವರು ಯಾವಾಗ first U P I payment ಮಾಡ್ತಾರೋ with in one two minutes ನಲ್ಲಿ ನಿಮ್ಮ refer and earn ಮಾಡಿದ ಅಮೌಂಟು ನಿಮ್ಮ ವ್ಯಾಲೆಟ್ಗೆ ಬಂದು ಆರಾಮಾಗಿ ಇರುತ್ತದೆ. ಅಂದ್ರೆ ನೀವು refer and earn ಮಾಡಿದ ಜನರು ಅವರು ಫಸ್ಟ್ ಟೈಮ್ ಫೋನ್ ಪೇಯನ್ನ ಯೂಸ್ ಮಾಡ್ತಿರ್ಬೇಕು. ಅಂತ ಜನರಿಗೆ ಮಾತ್ರ ನೀವು ಈ refer and earn ಮಾಡಿ ಹಣವನ್ನು ಆರಾಮಾಗಿ ಗಳಿಸಬಹುದು. ನೀವು refer and earn ಮಾಡಿದ ಅಮೌಂಟ್ ಡೈರೆಕ್ಟ್ ಅಕೌಂಟ್ಗೆ ಬಂದಿರಲ್ಲ, ಅದು ನಿಮ್ಮ ಯು ಪಿ I wallet ನಲ್ಲಿ ಇರುತ್ತೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಫೋನ್ ಪೇ ಮಾಡ್ಕೊಂಡು ಈ ತರ ಯು ಪಿ I wallet ನಲ್ಲಿ ಇರುತ್ತೆ. ಅದನ್ನ ಟ್ಯಾಪ್ ಮಾಡ್ಕೊಳ್ಳಿ. ನೀವೇನಾದ್ರು refer and earn ಮಾಡಿ ಹಣ ಹಣವನ್ನು ಗಳಿಸಿದರೆ ಇಲ್ಲಿ ಕಾಣಿಸ್ತಿದೆಯಲ್ಲ, ರೆಡ್ ಮಾರ್ಕ್ ಅಲ್ಲಿ ಜೀರೋ ಅಂತ ಇದೆಯಲ್ಲ, ಇಲ್ಲಿ ನಿಮ್ಮ ಅಮೌಂಟ್ ಬಂದು ಇರುತ್ತದೆ. ನೀವು ಅದನ್ನು ಆರಾಮಾಗಿ ನಿಮ್ಗೆ ಎಷ್ಟು ಅಮೌಂಟ್ ಬೇಕೋ ಅಷ್ಟು ಸೆಲೆಕ್ಟ್ ಮಾಡ್ಕೊಂಡು ನಿಮ್ಮ ಬ್ಯಾಂಕಿಗೆ ಡೈರೆಕ್ಟ್ ಆಗಿ ಸೆಲೆಕ್ಟ್ ಮಾಡ್ಕೊಳ್ಳಬಹುದು. ನೋಡಿದ್ರೆ ವೀಕ್ಷಕರೇ, ನಾನು ನಿಮ್ಗೆ ಯಾವ ರೀತಿ ಫೋನ್ ಪೇ ಮುಖಾಂತರ ಹಣವನ್ನ ಗಳಿಸಬಹುದು ಅಂತ ತುಂಬಾ ಸಿಂಪಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಇದೇ ತರ ಹೆಚ್ಚಿನ ವಿಡಿಯೋಗಳು ನಿಮಗೆ ಬೇಕಾದ್ರೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನನ್ನ ಈ ವಿಡಿಯೋಗೆ ಒಂದು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.